Hi, hello, good morning everyone, welcome to Smiley Farming two four. ಏನಪ್ಪ ಅಂದರೆ ವಿಶೇಷ ವೀಡಿಯೋ ಮಾಡ್ತಿರೋದು ಏನಿಲ್ಲ, ಸಾವಯವ ಕೃಷಿ ಬಗ್ಗೆ. ಲಾಸ್ಟ್ ಟೈಮ್ ನಾನು ಪಪ್ಪಾಯ ನೆಡ್ಬೇಕಾದ್ರೆ ವೀಡಿಯೋ ಮಾಡಿದ್ದೆ. ಸೊ ಇವತ್ತು ಇವಾಗ ಅದು ಫ್ರೂಟಿಂಗ್ ಆಗ್ತೈತೆ, ಪಪ್ಪಾಯ ಹಣ್ಣು ಬಿಡ್ತೈತೆ, ಕಾಯಿ ಬಿಟ್ಟಿದೆ, ತೋರಿಸೋದಕ್ಕೆ ವೀಡಿಯೋ ಮಾಡ್ತಿದ್ದೀನಿ. ಇದಕ್ಕೆ ಯಾವುದೇ ಥರದ ನಾನು ಈ ಗೌರ್ಮೆಂಟ್ ಗೊಬ್ಬರ ಆಗಲಿ, ಈ ಔಷಧಿ ಆಗಲಿ, ಇಲ್ಲ ಸ್ಪ್ರೇ ಆಗಲಿ, ಯಾವುದೇ ಥರದ್ದು ಯೂಸ್ ಮಾಡಿಲ್ಲ. ನ್ಯಾಚುರಲಾಗಿ ಬೆಳಿಬೇಕು ಅದು. ಇವಾಗ ನೋಡಿ, ಈ ಸ್ಪ್ರೇ ಆಗಲಿ ಗೌರ್ಮೆಂಟ್ ಗೊಬ್ಬರ ಹಾಕಿದ್ರೆ ಏನಾಗುತ್ತೆ ಅಂದರೆ ಇಳುವರಿ ಜಾಸ್ತಿ ಬರುತ್ತೆ ನಮ್ಗೆ. ಇಳುವರಿ ಪರದ ಇಳು ಇಳುವರಿ ಬರ್ದವರು ಪರವಾಗಿಲ್ಲ, ಬಟ್ ಆದರೆ ನ್ಯಾಚುರಲಿಟಿ ಇರಬೇಕು, ನ್ಯಾಚುರಲ್ ಬೆಳಿಬೇಕು. ನೋಡಿ ಹಿಂಗೆ ಫಲ ಹಾಕಿಸ್ತೈತೆ. ಇದಕ್ಕೆ ನೋಡಿ ಬೇಕಾದ್ರೆ ಗೊಬ್ಬರ ನೋಡಿ, ಇಲ್ಲಿ ಕಲ್ಲಿನಂಗಾಗಿದೆ ಭೂಮಿ, ಏನೂ ಹಾಕಿಲ್ಲ ಇದಕ್ಕೆ. ಯಾವುದೇ ಥರದ ಗೌರ್ಮೆಂಟ್ ಗೊಬ್ಬರ ಆಗಲಿ ಬೇರೆ ಏನು ಯೂಸ್ ಮಾಡಿಲ್ಲ. ನೋಡಿ ಕಲ್ಲಿನಂಗಿದೆ ಭೂಮಿ. ಇದಕ್ಕೆ ಇನ್ನೊಂದೇನಪ್ಪ ಅಂದರೆ ಗೌರ್ಮೆಂಟ್ ಗೊಬ್ಬರ ಯೂಸ್ ಮಾಡಿದ್ರೆ ಏನು ಗೊತ್ತಾ, ಆ ಗೌರ್ಮೆಂಟ್ ಗೊಬ್ಬರ ಯೂರಿಯಾ ಪೊಟ್ಯಾಸ್ ಪವರ್ ಇರೋರು ಕೂಡ ಕಾಯಿ ಚೆನ್ನಾಗಿ ಬರುತ್ತೆ, ಇಳುವರಿ ಬಂದ್ಬಿಡುತ್ತೆ. ಅದಾದಮೇಲೆ ಅದು ಖಾಲಿ ಪವರ್ ಹೋಗ್ತಿದ್ದಂಗೆ ಕಾಯಿ ಏನಾಗುತ್ತೆ, ಡೌನ್ ಆಗಿಬಿಡುತ್ತೆ. ತಿರ್ಗಾ ಮತ್ತೆ ನಾವು ಇಳುವರಿ ಕಚ್ಚಿಸ್ಕೊ ಗೌರ್ಮೆಂಟ್ ಗೊಬ್ಬರ ಹಾಕ್ತೀವಿ. ಗೊಬ್ಬರ ಹಾಕಿದಾಗ ಏನಾಗುತ್ತೆ ಅಂದರೆ ಭೂಮಿ ಫಲವತ್ತೆ ಕಳ್ಕೊಳ್ಳುತ್ತೆ. ನೆಕ್ಸ್ಟ್ ಬ್ಯಾಚಿಗೆ ಆ ಭೂಮಿ ಫಲವತ್ತೆ ಕಳ್ಕೊಳ್ಳುತ್ತೆ. ಆವಾಗ ಮತ್ತೆ ಏನು ಮಾಡ್ಬೇಕು ನಾವು, ಮತ್ತೆ ಗೊಬ್ಬರ ತರಬೇಕು, ಗೊಬ್ಬರ ತಂದು ಮತ್ತೆ ಹಾಕಬೇಕು. ಅದ್ರ ಬದಲು ನ್ಯಾಚುರಲ್ ಬೆಳೆ ನೋಡಿ, ಇವಾಗ ಐವತ್ತು ಕಾಯಿ ಬಿಡೋ ಜಾಗದಲ್ಲಿ ಇಪ್ಪತ್ತೈದು ಕಾಯಿ ಬರಲಿ, ನ್ಯಾಚುರಲ್ ಸಿಗುತ್ತಾ, ಒಳ್ಳೆ ಟೇಸ್ಟ್ ಇರುತ್ತಾ. ಇದಕ್ಕೆ ಯಾವುದೇ ಕೆಮಿಕಲ್ ಯೂಸ್ ಮಾಡಿಲ್ವಾ, ಆರ್ಗಾನಿಕ್ ಮೆಥಡು. ನೋಡಿ ಇಲ್ಲಿ ನೋಡಿ ಕಾಯಿ ಹೆಂಗೆ ಬರ್ತಿದೆ. ಇದಕ್ಕೂ ಕೂಡ ಯಾವುದೇ ಥರ ಯೂಸ್ ಮಾಡಿಲ್ಲ. ಆಲ್ಮೋಸ್ಟ್ ನಮ್ಮ ಹತ್ರ ಇರೋದೆಲ್ಲ ಅದೇ ಥರನೇ. ನಾನು ಯಾವ ಒಂದಕ್ಕೂ ಕೂಡ ಒಂದೇ ಒಂದು ಗಿಡಕ್ಕೂ ಕೂಡ ಇದುವರೆಗೂ ಕೂಡ ಗೊಬ್ಬರ ಹಾಕಿಲ್ಲ. ಗೊಬ್ಬರ ಹಾಕಿರೋದು ಯಾವುದಪ್ಪ ಅಂದರೆ ಸಗಣಿ ಗೊಬ್ಬರ. ಸಗಣಿ ಗೊಬ್ಬರ ಬಿಟ್ಟು ಬೇರೆ ಬಿಡ್ತಲ್ಲ. ಏನು ನೋಡಿ, ಇದು ಏನಕ್ಕಂದರೆ ಇದಕ್ಕೆ ಅಡ್ಜಸ್ಟ್ ಆಗಿಬಿಟ್ಟೈತೆ ಇವಾಗ ಈ ನ್ಯಾಚುರಲಿಟಿಗೆ. ನಾನು ಗೊಬ್ಬರ ಹಾಕಿ ಗೊಬ್ಬರ ಹಾಕ್ತೀನಿ, ಅದೆಷ್ಟು ಇಳುವರಿ ಕೊಡ್ಬೇಕು ಅಷ್ಟು ಇಟ್ಟು ಇಳುವರಿ ಕೊಟ್ಟೆ ಕೊಡುತ್ತೆ. ಈ ಗೊಬ್ಬರ ಹಾಕಿ ರೂಢಿ ಮಾಡ್ಬಿಟ್ರೆ ಏನಾಗುತ್ತೆ, ಮತ್ತೆ ಗಿಡ ಗೊಬ್ಬರ ಕೇಳುತ್ತೆ ಕೇಳುತ್ತೆ. ನೋಡಿ ಯಾವುದೇ ಥರದ ಯೂಸ್ ಮಾಡಿಲ್ಲ, ಎಲ್ಲ ಹೇಗಿದೆ ಗಿಡ ನೋಡಿ, ಏನು ಸೈಜಿದೆ, ಸಖತ್ತಾಗಿದೆ ನೋಡಿ. ಈ ಪ ಬಾಳೆ ಕೂಡ ಅಷ್ಟೇ, ಬಾಳೆ ಕೂಡ ಯಾವುದೇ ಥರ ಗೊಬ್ಬರ ಹಾಕಿಲ್ಲ. ಸಾವಯವ ಕೃಷಿ ಮಾಡೋಣ. ಏನಕ್ಕೆ ಇವತ್ತು ಪಪ್ಪಾಯ ಇದೆ, ಏನೇ ಒಂದು ಹಣ್ಣು ತಗೋತೀನಿ ಅಂದರೂ ಕೂಡ ಹೊರಗಡೆ ತಗೋತಾರೆ, ಕೆಲವು ಕೆಮಿಕಲ್ ಯೂಸ್ ಮಾಡಿರ್ತಾರೆ, ಪೌಡ್ರ್ ಯೂಸ್ ಮಾಡಿರ್ತಾರೆ, ಆಮೇಲೆ ಕೆಡೋ ಕೆಡಬಾರ್ದು, ಬಾಳ್ ಜಾಸ್ತಿ ದಿನ ಬಾಳಿಕೆ ಬರ್ಬೇಕಂತ ಯೂಸ್ ಮಾಡಿರ್ತಾರೆ. ಸೊ ಅದೆಲ್ಲ ತಿಂದು ನಮಗೆ ಏನಾಗುತ್ತೆ ಅಂದರೆ ಆರೋಗ್ಯ ವ್ಯತ್ಯಾಸ ಆಗ್ತೈತೆ. ಈ ಹಳೆ ಕಾಲದಲ್ಲಿ ಬೆಳೀತಿರೋ ಗೊತ್ತಾ, ಅದನ್ನು ಬೆಲೆ ಬಿಟ್ಬಿಟ್ಟಿದ್ದೀವಿ ನೋಡಿ. ಇದು ಕೂಡ ಯಾವುದೇ ಥರ ಯೂಸ್ ಮಾಡಿಲ್ಲ, ಎಷ್ಟು ಕಾಯಿದೆ ನೋಡಿ ನ್ಯಾಚುರಲಿಟಿ ನೋಡಿ. ಇದ್ರ ಕೆಳಗಡೆ ಗೊಬ್ಬರ ಬರೀ ತಿಪ್ಪೆ ಗೊಬ್ಬರ ಅಷ್ಟೇ ಇರೋದು, ಸಗಣಿ ಗೊಬ್ಬರ, ಅದು ಬಿಟ್ಟರೆ ಬೇರೆ ಯಾವುದು ಯೂಸ್ ಮಾಡಿಲ್ಲ. ನೋಡಿ ನೋಡಿ ಗಿಡ ನೋಡಿ ಯಾವ ಥರ ಇದೆ ಕಂಡೀಷನ್. ಇಲ್ಲಿ ನೋಡಿ ಕಾಯಿ, ಇದು ಬಂದು ಇದಕ್ಕೇನು ಯೂಸ್ ಮಾಡಿಲ್ಲ. ಹತ್ತೆ ಕಾಯಿ ಬಿಡಲಿ, ಆದರೆ ನ್ಯಾಚುರಲ್ ತಿನ್ನೋಣ, ಏನು ಟೇಸ್ಟ್ ಇರುತ್ತೆ ಗೊತ್ತಾ ನೋಡಿ. ಈ ಕಾಯಿ ಬಂದರೆ ಇಲ್ಲ ಅಂದರೆ ಎರಡರಿಂದ ಮೂರು ಕೆ ಜಿ ಬರುತ್ತೆ ನ್ಯಾಚುರಲ್ ಇದ್ರೂ ಕೂಡ. ನೋಡಿ ಇಲ್ಲಿ ನೋಡಿ, ಇದು ನೋಡಿ, ಇದರ ಒಂದು ಇಪ್ಪತ್ತೈದು ಕಾಯಿ ಇದೆ, ಹೆಂಗೆ ಬಿಟ್ಟಿದೆ. ಇದು ನ್ಯಾಚುರಲಿಟಿ ಅಂದರೆ ನ್ಯಾಚುರಲ್ ಬೆಳೆದು ನ್ಯಾಚುರಲ್ ತಿನ್ನೋಣ.